ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಮಾರ್ಚ್ ತಿಂಗಳು ತುಲಾ ರಾಶಿಯವರ ಭವಿಷ್ಯ ಹೇಗಿದೆ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಯಾವುದೇ ಸಮಸ್ಯೆಗಳಿಗೆ 100ಕ್ಕೆ 100% ಅಂತಾರಾಷ್ಟ್ರೀಯ ಖ್ಯಾತಿಯ ಜ್ಯೋತಿಷಿಗಳಾದಂತಹ ಡಾಕ್ಟರ್ ಸುರೇಶ್ ಗುರೂಜಿಯವರಿಂದ ಪರಿಹಾರ ಶತಸಿದ್ಧ. ಕರೆನಾದರೂ ಮಾಡಿ ಅಥವಾ ವಾಟ್ಸಪ್ ಮುಖಾಂತರನಾದರೂ ಕೂಡ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಮಾಡ್ಕೋಬಹುದು. ನೇರವಾಗಾದರೂ ಭೇಟಿ ಮಾಡಿ ಅಥವಾ ದೂರವಾಣಿಯ ಕರೆ ಮಾಡುವುದರ ಮುಖಾಂತರ ನಿಮ್ಮ ಸಮಸ್ಯೆಗಳಿಗೆ ಡಾಕ್ಟರ್ ಸುರೇಶ್ ಗುರೂಜಿಯವರಿಂದ ಸರಳ ಸೂಕ್ತ ರೀತಿಯಲ್ಲಿ ಪರಿಹಾರ. ನೋಡಿ, ತುಲಾರಾಶಿಯವರ ಮಾರ್ಚ್ ತಿಂಗಳ ಭವಿಷ್ಯ ಹೇಗಿದೆ ನೋಡಿ, ಮಿಶ್ರ ಫಲಿತಾಂಶದಿಂದ ಕೂಡಿದೆ ಅಂತಾನೆ ಹೇಳಬಹುದು. ವೃತ್ತಿಯ ಮನೆಯ ಆಡಳಿತಗಾರ ಚಂದ್ರ ನಿರಂತರವಾಗಿ ತನ್ನ ಸ್ಥಾನವನ್ನ ಬದಲಾವಣೆ ಮಾಡ್ತಾನೆ. ಚಂದ್ರನ ಆಧಾರದ ಮೇಲೆ ವೃತ್ತಿಪರ ಜೀವನದಲ್ಲಿ ಖಂಡಿತ ಫಲಿತಾಂಶಗಳು ಬದಲಾಗ್ತಾ ಹೋಗುತ್ತೆ. ನೋಡಿ, ಚಂದ್ರನ ದೃಷ್ಟಿಕೋನದಿಂದ ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತೆ ಖಂಡಿತವಾಗ್ಲೂ ಕೂಡ ತುಲಾರಾಶಿಯವರು ಯಶಸ್ಸನ್ನ ಕಾಣ್ತೀರಾ. ನಿರಂತರವಾಗಿ ಫಲಿತಾಂಶಗಳು ಕಾಣುತ್ತೆ. ವ್ಯಾಪಾರಸ್ಥರು ಆಳುವಂತಹ ಗ್ರಹ ಬುಧ ಈ ತಿಂಗಳು ದುರ್ಬಲ ಸ್ಥಿತಿಯಲ್ಲಿರ್ತಾನೆ. ಹಾಗಾಗಿ ವ್ಯಾಪಾರಸ್ಥರು ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಬುಧನನ್ನ ಆರಾಧನೆ ಮಾಡ್ತಾ ಬನ್ನಿ. ವ್ಯಾಪಾರಸ್ಥರು ಬುಧನನ್ನ ಆರಾಧನೆ ಮಾಡ್ತಾ ಬನ್ನಿ. ಖಂಡಿತವಾಗ್ಲೂ ಕೂಡ ವ್ಯಾಪಾರದಲ್ಲಿ ಉನ್ನತ ಪ್ರಗತಿ, ಏಳಿಗೆ, ಯಶಸ್ಸು ಎಲ್ಲವೂ ಕೂಡ ಸಿಗತ್ತೆ. ಹಾಗಾಗಿ ಸ್ವಲ್ಪ ಮಟ್ಟಿಗೆ ವ್ಯಾಪಾರಸ್ಥರು ಎಚ್ಚರಿಕೆಯ ಹೆಜ್ಜೆ ಇಡುವುದು ಬಹಳಷ್ಟು ಒಳ್ಳೆಯದು. ವಿದ್ಯಾರ್ಥಿಗಳ ಜೀವನಕ್ಕೆ ನೋಡೋದಾದರೆ ಗ್ರಹಗಳ ಸ್ಥಾನ ಪಲ್ಲಟ, ಗ್ರಹಗಳ ಸ್ಥಾನ ಬದಲಾವಣೆಯಿಂದ ಹಲವಾರು ಪ್ರಯತ್ನಗಳನ್ನು ಮಾಡ್ತೀರಾ. ಖಂಡಿತವಾಗ್ಲೂ ಕೂಡ ನಿಮ್ಮ ಹಿಂದಿನ ಪ್ರಯತ್ನ ಮಾರ್ಚ್ ತಿಂಗಳು ವಿದ್ಯಾರ್ಥಿಗಳಿಗೆ, ತುಲಾರಾಶಿಯ ವಿದ್ಯಾರ್ಥಿಗಳಿಗೆ 100% ಪರಿಹಾರವನ್ನು ಕೊಡೋದಕ್ಕೆ ಸಾಧ್ಯ ಆಗತ್ತೆ. ನಿಮ್ಮ ಎರಡನೇ ಮನೆಯ ಅಧಿಪತಿ ಮಂಗಳ ಅದೃಷ್ಟದ ಮನೆಯಲ್ಲಿರ್ತಾನೆ. ಧಾರ್ಮಿಕ ಮತ್ತು ಮಂಗಳಕರ ಸಮಾರಂಭಗಳು ಮನೆಯಲ್ಲಿ ನಡೆಯುತ್ತೆ. ತುಲಾರಾಶಿಯವರ ಮನೆಯಲ್ಲಿ ಮಂಗಳಕರ ಸಂದರ್ಭಗಳು ಎದುರಾಗತ್ತೆ. ನಿಮ್ಮ ಮಗ ಅಥವಾ ಮಗಳಿಗೋ ಅಥವಾ ನಿಮಗೋ ನಿಮ್ಮ ಅಕ್ಕ ತಂಗಿಗೋ ಮದುವೆ ಕಂಕಣ ಬಲ ಕೂಡಿ ಬರುವಂತಹ ಸಾಧ್ಯತೆಗಳು ಕೂಡ ಇದೆ. ಖಂಡಿತ ಎಷ್ಟು ದಿನ ಮದುವೆ ಭಾಗ್ಯ ಕೂಡಿ ಬಂದಿರೋದಿಲ್ಲ, ಏನು ಮಾಡೋದಪ್ಪ ಅಂತ ಒಂದಷ್ಟು ಜನ ತಲೆ ಕೆಡಿಸ್ಕೊಂಡಿರ್ತೀರ ತುಲಾರಾಶಿಯವರು. ಅಂಥವರಿಗೆ ಕಂಕಣ ಭಾಗ್ಯ ಕೂಡಿ ಬರುವಂತಹ ಸಾಧ್ಯತೆಗಳು ಕೂಡ ಇದೆ. ಮನೆಯಲ್ಲಿ ಶುಭ ಸಮಾರಂಭಗಳು ಕೂಡ ಆಗತ್ತೆ. ಐದನೇ ಮನೆಯ ಅಧಿಪತಿ ಮಾರ್ಚಲ್ಲಿ ನೋಡಿ, ಐದನೇ ಅಧಿಪತಿ ಶನಿ ಮಾರ್ಚಲ್ಲಿ ಗುರುವಿನ ನಕ್ಷತ್ರದಲ್ಲಿರ್ತಾನೆ. ಗುರುವಿನ ಸ್ಥಾನ ಪ್ರೇಮ ಜೀವನಕ್ಕೆ ಸಂಬಂಧಪಟ್ಟಂತೆ ಸ್ವಲ್ಪ ಮಟ್ಟಿಗೆ ಅಡೆತಡೆಗಳು, ವಾದ ಪ್ರತಿವಾದಗಳಾಗುವಂತಹ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಹುಷಾರಾಗಿರಿ. ಮದುವೆ ವಿಚಾರ ಬಹಳ ಚೆನ್ನಾಗಿದೆ, ಆದರೆ ಪ್ರೇಮಿಗಳಿಗೆ ಅಷ್ಟೊಂದು ಚೆನ್ನಾಗಿಲ್ಲ ಅಂತಾನೆ ಹೇಳ್ಬೋದು. ಸ್ವಲ್ಪ ಮಟ್ಟಿಗೆ ಕೆಟ್ಟ ಪರಿಣಾಮಗಳು ಕೂಡ ಆಗಬಹುದು.
ಹಣದ ವಿಚಾರದಲ್ಲಿ ಸೂರ್ಯ ಎರಡನೇ ಭಾಗದಲ್ಲಿ ಆರನೇ ಮನೆಗೆ ಪ್ರವೇಶ ಮಾಡ್ತಾನೆ. ಕೆಲಸದಲ್ಲಿ ಖಂಡಿತವಾಗ್ಲೂ ಕೂಡ ಪ್ರಗತಿಯನ್ನು ಸಾಧಿಸ್ತೀರಾ. ಬುಧನನ್ನು ಆರಾಧಿಸ್ತಾ ಬರಬೇಕು ನೀವು. ನಿಮಗೆ ಸೂರ್ಯನಿಂದ ಹೆಚ್ಚಿನ ಹಣ ಬರುತ್ತೆ, ಅಂದರೆ ನಿಮ್ಮ ಆದಾಯದಲ್ಲಿ ಪ್ರಗತಿಯಾಗುತ್ತೆ. ಆರ್ಥಿಕ ಜೀವನ ಬಹಳ ಚೆನ್ನಾಗಿದೆ ತುಲಾರಾಶಿಯವರಿಗೆ ಮಾರ್ಚ್ ತಿಂಗಳು. ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಷ್ಟೊಂದಾಗಿ ತುಲಾರಾಶಿಯವರು ತಲೆ ಕೆಡಿಸ್ಕೊಳ್ಳುವಂತಹ ಸಾಧ್ಯತೆಗಳಿಲ್ಲ. ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆರಾಮಾಗಿರಿ. ನಿಮಗೇನು ಹಣ ಬರಬೇಕು, ಯಾವ್ಯಾವ ಮೂಲಗಳಿಂದ ಬರ್ತಾ ಇತ್ತು, ಹಿಂದೆ ಎಲ್ಲೋ ಒಂದು ಕಡೆ ಸ್ಟ್ರಕ್ ಆಗಿತ್ತಾ, ಅದೆಲ್ಲವೂ ಕೂಡ ಕಂಟಿನ್ಯೂ ಆಗುವಂತಹ ಸಾಧ್ಯತೆಗಳಿದೆ. ಹಣ ಬರುವಂತಹ ಸಾಧ್ಯತೆಗಳು ಕೂಡ ಇದೆ. ಆರೋಗ್ಯ, ಒಂದಷ್ಟು ಆರೋಗ್ಯ ಸಮಸ್ಯೆಗಳನ್ನು ಎದುರಿಸ್ತೀರಾ. ಹಾಗಾಗಿ ತುಲಾರಾಶಿಯವರು ಆರೋಗ್ಯದ ಬಗ್ಗೆ ಗಮನವನ್ನು ಕೊಡಿ. ಅನವಶ್ಯಕವಾಗಿ ಪಾಪ ತುಲಾರಾಶಿಯವರಿಗೆ ತಲೆನೋವುಗಳು, ಅಂದರೆ ಏನೋ ಮನಸ್ಸಿಗೆ ಹಚ್ಕೊಳ್ತೀರಾ ಅಥವಾ ಏನೇನೋ ನೆಗೆಟಿವ್ಗಳಾಗ್ತಾ ಇರುತ್ತೆ ಮನೆಯಲ್ಲಿ. ಆದರೆ ಮುಂಬರುವಂಥ ದಿನಗಳಲ್ಲಿ ಎಲ್ಲವೂ ಕೂಡ ಒಳ್ಳೆಯದಾಗುತ್ತೆ. ತುಲಾರಾಶಿಯವರು ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಹಿಂದೆ ಆಗಿದ್ದೆಲ್ಲವೂ ಕೂಡ ಒಳ್ಳೆಯದಕ್ಕೆ ಅಂತಾನೇನೆ ಭಾವಿಸ್ಕೊಂಡು ನೀವು ಮುಂದೆ ಹೆಜ್ಜೆ ಇಡಬೇಕು. ಹಿಂದೆ ಆಗಿದ್ದನ್ನು ಯಾಕೆ ಒಳ್ಳೆಯದಕ್ಕೆ ಅಂತೇಳಿ ಭಾವಿಸ್ಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನೀವು ಅದನ್ನೇ ನೆನಪು ಮಾಡಿಕೊಂಡು ಕೊರಗ್ತಾ ಹೋದರೆ ನಿಮ್ಮ ಆರೋಗ್ಯ ಹಾಳಾಗುತ್ತೆ. ಮತ್ತು ನಿಮ್ಮನ್ನು ನೋಡ್ಕೊಳ್ಳೋಕ್ಕೆ ಒಂದು 4 ಜನ ಬೇಕಾಗತ್ತೆ. ಹಾಗಾಗಿ ನಿಮ್ಮನ್ನು ನೀವೇ ನೋಡ್ಕೋಬೇಕು, ನಿಮ್ಮ ಆರೋಗ್ಯವನ್ನು ನೀವೇ ಕಾಪಾಡ್ಕೋಬೇಕು. ಮನೆ ಯಜಮಾನ್ರೇ ನೀವು ತುಲಾರಾಶಿಯವರಾಗಿರೋದ್ರಿಂದ ಹಿಂದೆ ಆದದ್ದನ್ನು ಮರ್ತು ಬಿಡಿ. ಏನೋ ದೊಡ್ಡದಾಗಬೇಕಿತ್ತು ಅನಾಹುತ, ಏನೋ ಸ್ವಲ್ಪ ಮಟ್ಟಿಗೆ ಆಗೋಯ್ತು ಬಿಡಿ, ಇನ್ನೇನೂ ಮಾಡೋದಕ್ಕಾಗಲ್ವಲ್ಲ ಅಂತ ಹೇಳಿ ದೇವ್ರ ಮೇಲೆ ಭಾರ ಹಾಕಿ ಮುಂದೆ ಹೋಗ್ತಾ ಇರಬೇಕು. ಹಾಗಾಗಿ ಹುಷಾರಾಗಿರಿ. ಆರೋಗ್ಯದ ಬಗ್ಗೆಯೂ ಕೂಡ ತಲೆನೋವು ಆಗ್ಬೋದು, ಜ್ವರ ಆಗ್ಬೋದು, ಜಠರಕ್ಕೆ ಸಂಬಂಧಪಟ್ಟಂತಹ ಒಂದಷ್ಟು ಸಮಸ್ಯೆಗಳು ಉಲ್ಬಣಿಸ್ಬೋದು. ಹಾಗಾಗಿ ಬಹಳಷ್ಟು ಹುಷಾರಾಗಿರಿ ತುಲಾರಾಶಿಯವರು. ಮತ್ತು ನರಕ್ಕೆ ಸಂಬಂಧಪಟ್ಟಂತಹ ಸ್ವಲ್ಪ ಮಟ್ಟಿಗೆ ಕಾಲು ಜೋಮಿಡೋದು, ಕಾಲು ನೋವು, ಆ ರೀತಿ ಒಂದಷ್ಟು ಸಮಸ್ಯೆಗಳಿರುತ್ತೆ. ನಾನಾಗಲೇ ಹೇಳಿದ್ನಲ್ಲ, ನೀವು ಮಾನಸಿಕ ಆರೋಗ್ಯ ಬಹಳಷ್ಟು ಮುಖ್ಯ. ಮಾನಸಿಕ ಆರೋಗ್ಯ ಇದ್ದರೆ ನಿಮ್ಮ ದೈಹಿಕ ಆರೋಗ್ಯ ಚೆನ್ನಾಗಿರುತ್ತೆ, ನೀವು ಕೂಡ ಚೆನ್ನಾಗಿರ್ತೀರ. ಹಿಂದೆ ಆದದ್ದನ್ನು ಮರೀರಿ. ಓವರಾಲ್ ಆಗಿ ಮಾರ್ಚ್ ತಿಂಗಳು ಚೆನ್ನಾಗಿದೆ. ತೀರಾ ತಲೆ ಕೆಡಿಸ್ಕೊಳ್ಳುವಂತಹ ಸಂದರ್ಭ ಏನಿಲ್ಲ. ಆರೋಗ್ಯದ ಕಡೆಗೆ ಗಮನ ಹರಿಸಿ ಏನು ಕೆಲಸ ಮಾಡಬೇಕು ಅದನ್ನು ಮಾಡಿ. ಅದನ್ನು ಬಿಟ್ಟರೆ ಓವರಾಲ್ ಆಗಿ ತುಂಬ ಕೆಟ್ಟ ಪರಿಣಾಮ ಆ ರೀತಿ ಯಾವುದೂ ಕೂಡ ಇಲ್ಲ ತುಲಾರಾಶಿಯವರಿಗೆ. ಬಹಳ ಸಿಂಪಲ್ ಪರಿಹಾರ ಹೇಳ್ತೀನಿ. ಈ ಪರಿಹಾರವನ್ನು ಖಂಡಿತವಾಗ್ಲೂ ಕೂಡ ಮಾಡ್ಕೊಳ್ಳಿ, ಒಳ್ಳೆಯದಾಗತ್ತೆ. ಗಣಪತಿಯನ್ನು ಆರಾಧಿಸ್ತಾ ಬನ್ನಿ. ಗಣೇಶನ ದೇವಸ್ಥಾನಕ್ಕೆ ಹೋಗಿ ಗಣೇಶನ ಮನೆಯಲ್ಲೇ ಗಣಪತಿಯನ್ನು ಆರಾಧಿಸ್ತಾ ಬನ್ನಿ. ವಿಘ್ನ ನಿವಾರಕನ ಕೆಲವೊಂದಿಷ್ಟು ಮಂತ್ರಗಳಿದೆ, ಅದನ್ನು ಹೇಳ್ತಾ ಬನ್ನಿ, ಅದನ್ನು ಪಠಿಸ್ತಾ ಬನ್ನಿ. ಓಂ ಗಂ ಗಣಪತಾಯ ನಮಃ, ಇಷ್ಟೇ ಸಾಕು. ತುಂಬ ದೊಡ್ಡ ದೊಡ್ಡ ಮಂತ್ರ ಎಲ್ಲ ಬೇಡ. ಇದೇ ಮಂತ್ರವನ್ನು ಜಪಿಸ್ತಾ ಬನ್ನಿ, ಕೇಳ್ತಾ ಬನ್ನಿ, ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗತ್ತೆ. ಎಲ್ಲ ತುಲಾರಾಶಿಯವರಿಗೂ ಒಳ್ಳೆಯದಾಗಲಿ. ನಮಸ್ಕಾರ, ಧನ್ಯವಾದ.